ಗಾಂಧಿಯವ್ರ ಹೆಸರು ತೆಗೆದು ಗಾಂಧಿಯವ್ರ ಹೆಸರು ಜಾಗದಲ್ಲಿ ರಾಮ್ಜಿ ಬಂದಿದೆ, ರಾಮ್ ಬಂದಿದೆ.
ಈ ದೇಶದ ಈ ಬಿಜೆಪಿಯವರು ಈ ದೇಶವನ್ನ ಬಂದು ಆಳಕ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಯಾವಾಗಲೂ ಕೂಡ ಹೇಳ್ತಾ ಇದ್ದೆ, ಮುಂಚೆ ನೀವೆಲ್ಲ ತೆಗೆದು ನೋಡ್ರಿ, ಬ್ರಿಟಿಷರ್ಸ್ ಎಂತಕ್ ಬಂದಿದ್ದು ಹೇಳಿ, ವ್ಯವಹಾರಕ್ಕೆ ಬಂದ್ರು, ಕೊನೆಗೆ ಏನ್ ಮಾಡಿದ್ರು, ನಮ್ಮ ದೇಶನ ಒಡೆದು ಆಳ್ಬಿಟ್ಟು ನೂರಾರು ವರ್ಷ ಹೋದ್ರು. ಈಗ ಬಿಜೆಪಿಯವರು ಏನ್ ಮಾಡ್ತಾ ಇದ್ದಾರೆ? ಬಿಜೆಪಿಯವರು ಅದೇ, ಇದು ಬಿಜೆಪಿ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಅಲ್ಲ, ಅದು ಬ್ರಿಟಿಷ್ ಜನತಾ ಪಾರ್ಟಿ. ಇವತ್ತು ಕೂಡ ಒಡೆದ ಒಡೆದ ಆಳ್ತಕ್ಕಂಥ ಒಂದು ಸಂಪ್ರದಾಯ ಇಟ್ಕೊಂಡಿದ್ದಾರೆ. ಅವರಿಗೆ ಆ ಹಿಸ್ಟ್ರಿ ಹಿಂದೆ ಯಾರು ನಮಗೆ ಸಹಕಾರ ಮಾಡಿದ್ರು, ಈ ದೇಶದಲ್ಲಿ ಮಹಾತ್ಮ ಗಾಂಧಿಯವರ ಹೆಸರಲ್ಲಿ ಏನು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎಲ್ಲರಿಗೂ ಉದ್ಯೋಗ ಸಿಗಬೇಕು. ಯಾಕೆಂದ್ರೆ ಮಹಾತ್ಮ ಗಾಂಧಿಯವರು ಹೇಳಿದ್ದೆ ಅದು, ರಾಮನ್ನ ಬೇಡ ಅಂತ ಹೇಳಲ್ಲ, ನಾವೆಲ್ಲರೂ ಕೂಡ ಅವ್ರ ಬಾಯಲ್ಲಿ ಹೇಳ್ಕೊಳ್ತಾರೆ ರಾಮ ರಾಮ ಅಂತ ಹೇಳಿ, ನಾವು ಹೃದಯದಲ್ಲಿ ಇಟ್ಕೊಂಡಿರ್ತೀವಿ ನಾವು ಯಾವಾಗಲೂ ಕೂಡ, ಅದನ್ನು ಹೇಳ್ಕೊಂಡು ಓಡಾಡೋದಲ್ಲ. ಆದ್ರೆ ನಾವೇನಾದ್ರು ಪ್ರಜಾಪ್ರಭುತ್ವದಲ್ಲಿ ಇವತ್ತಿಲ್ಲಿ ನಿಂತ್ಕೊಂಡಿದೀವಿ ಅಂತ ಹೇಳಿದ್ರೆ ಅದಕ್ಕೆ ಯಾರ ಕಾರಣ, ಯಾರ ಹೋರಾಟ, ಯಾರ ನೇತೃತ್ವದಲ್ಲಿ ನಡೀತು, ಇದಕ್ಕೆಲ್ಲ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಗೋಡ್ಸೆನ ಪೂಜೆ ಮಾಡೋರು ಇನ್ನೇನ್ ಸಿಗ್ತದೆ ಹೇಳಿ? ಅದಕ್ಕೆ ಅನಿವಾರ್ಯವಾಗಿ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂ ಏನು ಸಂವಿಧಾನ ಇದೆ, ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಒಂದ್ ದಿವಸ ಅದು ಉಲ್ಟಾ ಉಲ್ಟಾ ಆಗೇ ಆಗ್ತದೆ, ಇಲ್ಲ ಅಂತ ಹೇಳಲ್ಲ, ಉಲ್ಟಾ ಆಗುತ್ತೆ. ಉಲ್ಟಾ ಆದ ತಕ್ಷಣ ಓ ರಾಮನ್ ವಿರೋಧಿ ಅಂದ್ಬಿಡ್ತಾರೆ ಇವರು, ಕಾಯ್ತಿರ್ತಾರೆ ಏನಾರು ಒಂದು ಬಂದು ಫಿಟ್ಟಿಂಗ್ ಇಡಕ್ಕೆ. ಅದಕ್ಕೆ ನಾ ಹೇಳೋದು, ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಪಕ್ಷದಿಂದ ಒಂದು ತೀರ್ಮಾನ ಮಾಡಿದೆ, ರಾಷ್ಟ್ರ ಮಟ್ಟದಲ್ಲೂ ಕೂಡ ರಾಹುಲ್ ಗಾಂಧಿ ಅವರಾಗ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ಇವರೆಲ್ಲರೂ ಕೂಡ ಅಲ್ಲೂ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಕರ್ತವ್ಯ ಆಗ್ತದೆ, ನಮ್ಮ ಮಹಾತ್ಮ ಗಾಂಧಿಯವರದು ಇವತ್ತು. ಅದಕ್ಕೆ ನಾವೇ ಗಾಂಧಿ ಭಾರತ ನೋಡಿ, ಗಾಂಧಿ ಭಾರತ ಅಂತ ಹೇಳಿ ನಾವೆಲ್ಲರೂ ಸಂತೋಷದಿಂದ ಇಲ್ಲಿ ಕರ್ನಾಟಕದಲ್ಲಿ ನಾವು ಸಂಭ್ರಮ ಮಾಡ್ತಾ ಇದ್ರೆ, ಅದೇ ಗಾಂಧಿ ಅವ್ರನ್ನ ಇವತ್ತು ಹೆಚ್ಚು ಕಮ್ಮಿ ನೋಡಿದ್ರೆ ಅವರ ತತ್ವವನ್ನ ಕಗ್ಗೋಲೆ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಏನ್ ಕೊಡ್ತೀರಾ ನೀವು? ಇದು ಇವತ್ತು ಪ್ರಶ್ನೆ ಆಗ್ತದೆ. ನಾ ಹೇಳ್ತಾ ಇದ್ದೀನಿ, ಎಲ್ಲ ಪ್ರಜಾಪ್ರಭುತ್ವದಲ್ಲಿ ಹಾಳು ಮಾಡಿ ಇವ್ರು ಏನಿಲ್ಲ, ಹೆಸರು ಮಾತ್ರ ಚೇಂಜ್ ಮಾಡ್ಯಾರಷ್ಟೇ. ಇವ್ರು ಇವತ್ತುವರೆಗೂ ಕೂಡ ಮಾಡಿರ್ತಕ್ಕಂಥದ್ದು ಹೆಸರು ಮಾತ್ರ change. First G S T ಬೇಡ ಅಂದ್ರು, ಜಿ ಎಸ್ ಟಿ ಬೇಡ ಅಂದ್ರು, ಜಿ ಎಸ್ ಟಿ ತಗೊಂಡ್ ಬಂದ್ರು. ಜಿ ಎಸ್ ಟಿ ಹಾಕ್ಬೇಕಾದ್ರೆ ಏನ್ ಬಹಳ ಬುದ್ಧಿವಂತರು ಇವರು, ನೂರು ಪರ್ಸೆಂಟ್ ಹಾಕಿ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಧಮಾಕ ಅಂತ, ಎಂಥದ್ದು ಎಂಥದ್ದು ದೀಪಾವಳಿ ಧಮಾಕ ಅಂತ. ಇವೆಲ್ಲ ಇದಾವಲ್ಲ, ಇದೆಲ್ಲ ಕೆಟ್ಟ ಸಂಪ್ರದಾಯ. ನನಗನ್ಸುತ್ತೆ ಜನರು ಇವತ್ತು ತಿರುಗಿ ಬೀಳ್ಬೇಕಾಗತ್ತೆ, ಅವಕಾಶ ಸಿಕ್ಕಾಗ ಅವ್ರನ್ನ ಸೋಲ್ಸ್ಬೇಕಾಗತ್ತೆ, ಸೋಲ್ಸಿ ಪ್ರಜಾಪ್ರಭುತ್ವನ ಉಳಿಸ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಒಂದ್ ದಿವಸ ನಮ್ಗೇನ್ ಸಂವಿಧಾನದಲ್ಲಿ ನೀವು ಪ್ರಶ್ನೆ ಕೇಳೋ ಹಕ್ಕು, ನಾವು ಉತ್ತರ ಕೊಡೋ ಹಕ್ಕು, ಎಲ್ಲಾ ಜಾತಿ ಸಮಾಜದವರು ಕೂಡ ಒಂದೇ ವೇದಿಕೆಯಲ್ಲಿ ಕುತ್ಕೊಳ್ತಕ್ಕಂಥ ಹಕ್ಕು ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವದ ಸಂವಿಧಾನವನ್ನ ಬದಲಾವಣೆ ಮಾಡ್ತೀನಿ ಅಂದವ್ರು ಇವರು.
ಆ ಇಲ್ಲ, ಗೋಡ್ಸೆ ಮೇಲೆ ಪ್ರೀತಿ ಇದ್ದಾಗ ಇನ್ನೊಬ್ರನ್ನ ಸಿಟ್ಟು ತೋರಿಸ್ತಾರಲ್ಲ,
ಗಾಂಧೀಜಿಯವರಂದ್ರೆ ಬಿಜೆಪಿ ಯಾಕೆ?
ಅಲ್ಲ, ಗೋಡ್ಸೆ ಗೋಡ್ಸೆ ಪೂಜೆ ಮಾಡ್ತಾರೆ, ಪ್ರೀತಿ ಇದೆ ಅಂತಾರೆ.
ಅದನ್ನ ಒಂದೇ ಸತಿಗೆ.
ನಾಥೂರಾಮ್ ಗೋಡ್ಸೆ ಅವ್ರ ಹೆಸರು, ಪೂರ್ತಿ ಹೆಸರು.
ಅಲ್ಲ, ಯಾರಾದ್ರೂ ಆಗ್ಲಿ ಗೋಡ್ಸೆ ಅಂತೀವಿ ಅಷ್ಟೇ. ನೀವು ಫುಲ್ ಹೆಸರು ಹೇಳ್ಕೊಂಡ್ರೆ ನಿಮ್ ಬಾಯಿ ತುಂಬಾ ಖುಷಿ ಆದ್ರೆ ನೀವು ಹೇಳ್ಕೊಳ್ರಿ.
ಅಲ್ಲಲ್ಲ, ಬಾಯಿ ತುಂಬಲ್ಲ,
ಮಹಾತ್ಮ ಗಾಂಧಿಯವ್ರನ್ನ ಕೊಂದಿರೋರ್ನ ಬಾಯಿ ತುಂಬಾ ನೀವು ಹೊಗಳ್ತೀರಿ ಅಂದ್ರೆ ಅದು ನಿಮ್ಮ ಆಸೆ. ಈ ಅದು ಅದನ್ನು ಕೂಡ ಅಲ್ಲ, ನೀವು ಹೇಳಿದ್ರಲ್ಲ, ನನಗೆ
ನಾವು ಹೋಗೋದಲ್ಲ ಸರ್, ಅಂದ್ರೆ ರಾಮ್ಜಿ ಅಂತ ಹೆಸರು ಇಟ್ಟಿದಾರಲ್ಲ, ಅದಕ್ಕೆ ಕೇಳಿದೆ ನಾವು.
ಅಲ್ಲಲ್ಲ, ಇಲ್ಲಿ ಸರ್
ಗೊತ್ತಿಲ್ಲ, ನಾನು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ. ಮಹಾತ್ಮ ಗಾಂಧಿದ್ ಮಾತ್ರ ನಾನು ತಲೆ ಕೆಡ್ಸ್ಕೊಳೋದು.
ದ್ವೇಷ ಭಾಷಣ ವಿರೋಧಿ ಬಿಲ್ ಅನ್ನು ತರ್ತಾ ಇದ್ದಾರೆ,
ಭಾವನಾತ್ಮಕ ವಿಚಾರಗಳನ್ನ ಮುಂದೆ
ಆ
ದ್ವೇಷ ಭಾಷಣದ ವಿರೋಧಿ ಬಿಲ್ ಅನ್ನು ತರ್ತಾ ಇದ್ದೀರಿ. ಅವ್ರು ಹೇಳ್ತಾ ಇದ್ದಾರೆ ವಾಕ್ ಸ್ವಾತಂತ್ರ್ಯ ಹರಣ ಮಾಡ್ತಾ ಇದ್ದೀರಿ ಅಂತ ಹೇಳಿ ಬಿಜೆಪಿ ಅವ್ರು ಹೇಳ್ತಾರೆ.
ಹೌದು ಹೌದು, ಮುಂದಿನ ಪೀಳಿಗೆಗೆ ಇವ್ರು ಮಾತಾಡ್ತಕ್ಕಂಥದ್ದು ಎಲ್ಲದು ಅದನ್ನೇ ಕಲ್ಕೊಂಡು ಕುತ್ಕೊಳ್ಳಿ. ದೇಶನ ಒಡೆದು ಆಳೋದಕ್ಕೆ ಇವ್ರದ್ದೆಲ್ಲದು ಸಂಪ್ರದಾಯ ತಂದು ಬಿಟ್ರೆ ಸರಿ ಆಗ್ತದಾ? ನೀವು ಏನ್ ಕೊಡ್ತೀರಾ ಮಕ್ಕಳಿಗೆ? ಈಗ ನಾನೇ ಬಂದು ಏನಾದ್ರು ಕೆಟ್ಟದಾಗ ಇಲ್ಲಿ ಹೇಳಿದಾಗ ಮಕ್ಕಳು ಪಿಕಪ್ ಮಾಡ್ತಾರೆ. ನೀವು ಕೆಟ್ಟದ್ದು ತೋರಿಸಿದಾಗ ಅವರು ಪಿಕಪ್ ಮಾಡ್ತಾರೆ. ನಮ್ಮ ರೆಸ್ಪಾನ್ಸಿಬಿಲಿಟಿ ಈಗ ಸರ್ಕಾರ, ನಾನು ಕೂಡ ಒಬ್ಬ ಮಂತ್ರಿ, ನನಗೂ ಒಂದು ಕರ್ತವ್ಯ ಇರ್ತದಲ್ಲ, ಅದನ್ನ ನಾನು ನಿಭಾಯಿಸ್ತಕ್ಕಂಥದ್ದು ಹೆಂಗೆ? ಹಂಗೆ ಮನ್ಸಿಗೆ ಬಂದಂಗೆ ಭಾಷಣ ಮಾಡ್ಕಿಂತ ಕೂತ್ಕೊಳ್ಳೋದ? ಇದನ್ನ ನಿಲ್ಲಿಸ್ಬೇಕಾಗತ್ತೆ. ಅದು ಒಳ್ಳೇದೇ. ನಾನು ಕೇಳೋದು ಅದು ಬಹಳ ಬಹಳ ಸ್ಟ್ರಿಕ್ಟ್ ಆಗಿ ಮಾಡ್ಬೇಕಾಗ್ತದೆ. ಅದನ್ನ ಭಾವನಾತ್ಮಕ ಅಂತ ಹೇಳಿದ್ರಿ. ಇವತ್ತು ನಮ್ಮ ದೇಶದೊಳಗೆ ಅನಿವಾರ್ಯವಾಗಿ ಜನರು ಕೂಡ ಇದನ್ನ ತಿಳುವಳಿಕೆ ತಗೊಳ್ಬೇಕಾಗತ್ತೆ. ಭಾವನಾತ್ಮಕದಲ್ಲಿ ಏನು ನಡೆಯೋದಿಲ್ಲ, ಹೊಟ್ಟೆ ತುಂಬೋದಿಲ್ಲ.
ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ಎಲ್ಲವೂ ಎಲ್ಲವೂ ಇತ್ತು, ಇವ್ರು ಯಾಕೆ ತರಬೇಕಾಗಿತ್ತು? ಈಗ ಬಿ ಎನ್ ಎಸ್ ಆಕ್ಟ್ ಅಲ್ಲಿಯೂ ಸಹ ಇತ್ತು ಅದು.
ಅದನ್ನ ಹಾಳು ಮಾಡ್ತಾ ಇದ್ದಾರೆ ಅಂತಾನೆ ಬಹಳ ಸ್ಟ್ರಿಕ್ಟ್ ಮಾಡ್ತಾ ಇರೋದು. ಅಂಬೇಡ್ಕರ್ ಅವರು ಕಾನೂನಲ್ಲಿ ಕೊಟ್ಟಿದ್ದಾರೆ, ಕಾನೂನು ಬದಲಾವಣೆ ಮಾಡ್ರಿ ಇಂಥವ್ರು ಬಂದು ಏನಾದ್ರು ಹೊಲ್ಸು ಮಾತಾಡಿದಾಗ ಅಂತ ಹೇಳಿ. ಅದಕ್ಕೆ ಅಧಿಕಾರನ ಚಲಾಯಿಸೋದಕ್ಕೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ಮುಂದೆ ಇರ್ತದೆ.
ಸರ್, ಈಗ ನಿಮ್ಮ ಇಲಾಖೆ ಸಂಬಂಧಪಟ್ಟಂಗೆ ಯಾದಗಿರಿ ಜಿಲ್ಲೆಯ.